ಹಾಯ್, ಅಸ್ಸಲಾಮ್ ಅಲೈಕುಮ್, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತ ಈ ದಿನ ನಾನು ಮಾಡ್ತಾ ಇದ್ದೀನಿ ಕೀಮಾ ಬೀನ್ಸ್ ಆಲೂ ಮಸಾಲ ರೆಸಿಪಿ. ಬೇಕಾಗಿರುವ ಸಾಮಗ್ರಿಗಳು: ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಟೀ ಸ್ಪೂನ್, ಮೀಡಿಯಮ್ ಸೈಜ್ ಎರಡು ಈರುಳ್ಳಿ, ಮೂರು ಟೀ ಸ್ಪೂನ್ ಎಣ್ಣೆ, ಮೀಡಿಯಮ್ ಸೈಜ್ ಎರಡು ಟೊಮಾಟೊ, ಕೊತ್ತಂಬರಿ ಸ್ವಲ್ಪ, ಬೀನ್ಸು ಆಲೂಗಡ್ಡೆ ಕಟ್ ಮಾಡಿ ನೀರಿಗೆ ಹಾಕ್ಕೊಂಡಿದ್ದೀನಿ. ಇದು ಕಾಲು ಕೆ ಜಿ ಕೀಮಾ. ಅರಿಶಿನ ಪೌಡರ್ ಕಾಲು ಟೀ ಸ್ಪೂನ್, ಧನಿಯಾ ಪೌಡರ್ ಅರ್ಧ ಟೀ ಸ್ಪೂನ್, ಕಾಶ್ಮೀರಿ ಲಾಲ್ ಕಾಶ್ಮೀರಿ ರೆಡ್ ಪೌಡರ್ ಅರ್ಧ ಟೀ ಸ್ಪೂನ್, ಅಚ್ಚು ಖಾರದ ಪುಡಿ ಒನ್ ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು. ಸ್ಟವ್ ಮೇಲೆ ಕುಕ್ಕರ್ ಇಕ್ಕಿದ್ದೀನಿ, ಆನ್ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ ಬಿಸಿ ಆಗಿದೆ, ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗಿದೆ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. Golden fry. ಈರುಳ್ಳಿ ಫ್ರೈ ಆಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗಿದೆ, ಇದು ಕೀಮಾ ಹಾಕೊತಾ ಇದ್ದೀನಿ. ಕೀಮಾ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮಾಟೊ ಹಾಕೊತಾ ಇದ್ದೀನಿ. ಮತ್ತೆ ಇದು ಅರಿಶಿನ, ಖಾರ ಪುಡಿ ಎಲ್ಲ ಹಾಕೊತಾ ಇದ್ದೀನಿ, ಉಪ್ಪು. ಇದನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಒಂದ್ ಕಪ್ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಮೂರು ವಿಸಿಲ್ ನೀರ್ ಹಾಕಿ ಮೂರು ವಿಸಿಲ್ ಬರೋವರೆಗೂ ಕಾಯೋಣ. ಮೂರು ವಿಸಿಲ್. ಹ್ಮ್ ಗ್ಯಾಸ್ ಹೋಗಿದೆ, ಕುಕ್ಕರ್ ತಗೊಳ್ಳೋಣ.
ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಬೀನ್ಸ್ ಹಾಕೊಳ್ಳೋಣ. ಬೀನ್ಸ್ ಆಲೂಗಡ್ಡೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಸರಿಯಾಗಿದೆ ಅಂತ ನೋಡಿಕೊಂಡು ಎರಡೇ ವಿಸಿಲ್, ಇವಾಗ ಎರಡು ವಿಸಿಲ್ ಆದರೆ ಆಗೋಗುತ್ತೆ ಇದು. ಇದರಲ್ಲಿ ಎಲ್ಲ ಸರಿಯಾಗಿದೆ. ಉಪ್ಪು ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ಇವಾಗ ಹಾಕ್ಕೊಂತೀನಿ ನಾನು ಸ್ವಲ್ಪ. ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತು, ನಾನು ಹಾಕೊಂಡಿದ್ದೀನಿ. ಇಷ್ಟೇ. ಇವಾಗ ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೊಂಡಿದ್ದೀವಿ ಅಂತ. ಸಿಂಪಲ್ ಆಗಿ ಆಲೂ ಬೀನ್ಸ್ ಕೈಮಾ ಮಸಾಲ ಈ ತರ ಮಾಡ್ಕೊಳ್ಳಿ. ಇವಾಗ ನಾನು ಎರಡು ವಿಸಿಲ್ ಹಾಕಿ ಬಿಡ್ತೀನಿ. ಇದು ಎರಡು ವಿಸಿಲ್ ಬಂದಿದೆ, ಸ್ಟವ್ ಆಫ್ ಮಾಡ್ಕೊಂತೀನಿ ನಾನು. ಇದು ಗ್ಯಾಸ್ ಎಲ್ಲ ಆಫ್. ಇದು ಗ್ಯಾಸ್ ಹೋಗಿದೆ, ಇವಾಗ ಓಪನ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆಯೋ. ಈಸಿಯಾಗಿ ಹತ್ತು ನಿಮಿಷದಲ್ಲಿ ಮಾಡ್ಕೋಬಹುದು. ಇವಾಗ ರಂಜಾನ್ ಸೆಹರಿಗೆ ಎಲ್ಲ ಈಸಿಯಾಗಿ ಮಾಡ್ಕೋಬಹುದು. ನೋಡಿ ಇವಾಗ ನಾನು ಬೌಲಿಗೆ ಹಾಕೊಂತೀನಿ. ಕೊತ್ತಂಬರಿ ಸ್ವಲ್ಪ ಹಾಕೊಂತೀನಿ. ನೋಡಿ ಹತ್ತು ನಿಮಿಷದಲ್ಲಿ ರೆಡಿ ಆಗೋಯ್ತು ಬೀನ್ಸ್ ಆಲೂ ಕೀಮಾ ಮಸಾಲ. ಇದು ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಈ ತರ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.